ಓಂ ಶಾಂತಿ. ಮಾತೇಶ್ವರಿ ಜಗದಂಬ ಸರಸ್ವತಿಯವರನ್ನು ಸ್ಮರಣೆ ಮಾಡ್ತಾ, ಅವರ ದಿವ್ಯ ಶಿಕ್ಷಣಗಳನ್ನು ಜೀವನದಲ್ಲಿ ಧಾರಣೆ ಮಾಡ್ತಾ, ಅವರಂತೆ ನಾವು ಕೂಡ ಸಂಪನ್ನ ಮತ್ತು ಸಂಪೂರ್ಣರಾಗುವಂತಹ ಒಂದು ಸುಂದರವಾದ ಧ್ಯಾನದ ಮೂಲಕ ಅಭ್ಯಾಸವನ್ನು ಮಾಡೋಣ. ಸ್ವಯಂ ನನ್ನ ಈ ಭ್ರುಕುಟಿಯ ಮಧ್ಯಭಾಗದಲ್ಲಿ ಅನುಭವ ಮಾಡಿ. ನಾನು ಚೈತನ್ಯ ಶಕ್ತಿ, ಹೊಳೆಯುತ್ತಿರುವಂತಹ ನಕ್ಷತ್ರ ಈ ಭ್ರುಕುಟಿಯ ಮಧ್ಯಭಾಗದಲ್ಲಿ ವಿರಾಜಮಾನನಾಗಿದ್ದೇನೆ. ಅನುಭವ ಮಾಡಿ ಸ್ವಯಂ ನನ್ನ. ನಾನು ಆತ್ಮ, ಈ ಸ್ಥೂಲವಾದ ಶರೀರದಿಂದ ಭಿನ್ನನಾಗ್ತಾ ನನ್ನ ಸೂಕ್ಷ್ಮವಾದ ಶರೀರವನ್ನು ಧಾರಣೆ ಮಾಡ್ತಾ ಈ ಜಗತ್ತಿನ ಆಕರ್ಷಣೆಗಳಿಂದ ಮುಕ್ತನಾಗ್ತಾ ಸೂಕ್ಷ್ಮವತನದ ಕಡೆಗೆ ಫರಿಸ್ತಾ ಸ್ವರೂಪವನ್ನು ಧಾರಣೆ ಮಾಡಿ ಪ್ರಯಾಣ ಮಾಡ್ತಾ ಇದ್ದೇನೆ. ನೋಡಿ ಆ ದೃಶ್ಯವನ್ನು. ಪ್ರಕಾಶಮಯವಾದ ಬಿಳಿಯ ಬಣ್ಣದಿಂದ ಕೂಡಿರುವಂತಹ ಆ ಸೂಕ್ಷ್ಮವಾದ ಫರಿಸ್ತಾ ಸ್ವರೂಪದಲ್ಲಿ ಸ್ವಯಂ ನನ್ನ ಅನುಭವ ಮಾಡಿ ಸೂಕ್ಷ್ಮವತನದ ಕಡೆಗೆ ಸಾಗ್ತಾ ಇದ್ದೇನೆ. ನೋಡಿ, ಸಮ್ಮುಖದಲ್ಲಿ ಬಿಳಿಯ ಮೋಡಗಳಿಂದ ತುಂಬಿರುವಂತಹ ಈ ಸೂಕ್ಷ್ಮವತನವು ಬಹಳ ಅಲೌಕಿಕವಾಗಿದೆ. ನಾಲ್ಕು ಕಡೆ ಶಾಂತಿಯ ಕಂಪನಗಳಿಂದ ತುಂಬಿದೆ. ನಾನು ಫರಿಸ್ತಾ ಸ್ವರೂಪದಲ್ಲಿ ಈ ಸೂಕ್ಷ್ಮವತನದಲ್ಲಿ ಮುಂದೆ ಮುಂದಕ್ಕೆ ಸಾಗ್ತಾ ಇದ್ದೇನೆ. ಸಮ್ಮುಖದಲ್ಲಿ ನೋಡ್ತಾ ಇದ್ದೇನೆ ಸ್ವಯಂ ಪರಂಪಿತ ಪರಮಾತ್ಮ ಬ್ರಹ್ಮ ತಂದೆಯ ಫರಿಸ್ತಾ ಸ್ವರೂಪದಲ್ಲಿ ವಿರಾಜಮಾನರಾಗಿದ್ದಾರೆ. ಈ ಜಗತ್ತಿನಲ್ಲಿ ಎಲ್ಲವೂ ಕೂಡ ಬಿಳಿಯ ಬಣ್ಣದ ಪ್ರಕಾಶದಿಂದ ಕೂಡಿದೆ. ಬಾಪ್ದಾದಾರವರು ಸಮ್ಮುಖದಲ್ಲಿ ನನ್ನನ್ನು ವತನದಲ್ಲಿ ಸ್ವಾಗತ ಮಾಡ್ತಾ ಇದ್ದಾರೆ.
ನಾನು ಫರಿಸ್ತಾ ಬಾಪ್ದಾದಾರವರ ಸ್ವಾಗತವನ್ನು ಸ್ವೀಕಾರ ಮಾಡ್ತಾ ಅವರ ಸಮ್ಮುಖದಲ್ಲಿ ಹೋಗಿ ಕುಳಿತುಕೊಳ್ತಾ ಇದ್ದೇನೆ. ನೋಡಿ, ಆ ಅಲೌಕಿಕ ದೃಶ್ಯವನ್ನು ಅನುಭವ ಮಾಡಿ. ಬಾಪ್ದಾದಾರವರು ಬಹಳ ಪ್ರೀತಿಯಿಂದ ಮಧುರವಾದ ದೃಷ್ಟಿಯನ್ನು ನೀಡ್ತಾ ಇದ್ದಾರೆ. ಆ ದೃಷ್ಟಿಯನ್ನು ಸ್ವೀಕಾರ ಮಾಡ್ತಾ ಸ್ವಯಂನಲ್ಲಿ ಪರಂಪಿತ ಪರಮಾತ್ಮನ ಸರ್ವಶಕ್ತಿಯ ಕಂಪನಗಳನ್ನು ಸಮಾವೇಶ ಮಾಡಿಕೊಳ್ತಾ ಈ ಸೂಕ್ಷ್ಮವತನದ ಭಾಷೆಯಾಗಿರುವಂತಹ ನಯನಗಳ ಭಾಷೆಯನ್ನು ಉಪಯೋಗ ಮಾಡ್ತಾ ಮನಸ್ಸಿನ ಭಾವನೆಗಳನ್ನು ಬಾಪ್ದಾದಾರವರ ಸಮ್ಮುಖದಲ್ಲಿ ವ್ಯಕ್ತಪಡಿಸ್ತಾ ಇದ್ದೇನೆ. ಬಾಬಾರವರು ಮುಗುಳ್ನಗ್ತಾ ನನ್ನ ಭಾವನೆಗಳನ್ನು ಅರ್ಥ ಮಾಡಿಕೊಳ್ತಾ ಕ್ಷಣ ಮಾತ್ರದಲ್ಲಿ ಮಾತೇಶ್ವರಿ ಜಗದಂಬ ಸರಸ್ವತಿಯವರನ್ನು ಫರಿಸ್ತಾ ಸ್ವರೂಪದಲ್ಲಿ ನನ್ನ ಸಮ್ಮುಖದಲ್ಲಿ ಪ್ರತ್ಯಕ್ಷಗೊಳಿಸ್ತಾ ಇದ್ದಾರೆ. ನೋಡಿ, ಆ ಅಲೌಕಿಕ ದೃಶ್ಯವನ್ನ, ದಿವ್ಯ ದೃಶ್ಯವನ್ನ ಬಾಪ್ದಾದಾರವರು ಮತ್ತು ಜಗದಂಬ ಸರಸ್ವತಿ ಮಮ್ಮಾರವರು ನನ್ನ ಸಮ್ಮುಖದಲ್ಲಿದ್ದಾರೆ. ಮಮ್ಮಾರವರು ಬಹಳ ಮಧುರವಾದ ದೃಷ್ಟಿಯನ್ನ ನೀಡ್ತಾ ಇದ್ದಾರೆ. ಅವರ ದೃಷ್ಟಿಯನ್ನ ತೆಗೆದುಕೊಳ್ತಾ ಅಲೌಕಿಕವಾದ ಅನುಭವವನ್ನು ಮಾಡ್ತಾ ಇದ್ದೇನೆ. ಬಾಪ್ದಾದಾರವರು ಮಗು ಮಮ್ಮಾರವರೊಂದಿಗೆ ಮಿಲನವನ್ನ ಮಾಡಿ ಅಂತ ಹೇಳ್ತಾ ಸ್ವಯಂ ನನ್ನ ಮರೆ ಮಾಡಿಕೊಳ್ತಾ ಇದ್ದಾರೆ. ಸ್ವಯಂ ಜಗನ್ಮಾತೆಯ ಸಮ್ಮುಖದಲ್ಲಿ ನಾನು ಫರಿಸ್ತಾ ಸ್ವರೂಪದಲ್ಲಿ ಸ್ಥಿತನಾಗಿದ್ದೇನೆ. ಮಮ್ಮಾರವರ ಕಣ್ಗಳಿಂದ ಬಹಳ ತೇಜಸ್ವಿಯಾದ ಪ್ರಕಾಶಮಯವಾದ ಕಂಪನಗಳು ಹೊರಹೊಮ್ತಾ ಇದ್ದಾವೆ. ಆ ದಿವ್ಯ ಪ್ರಕಾಶದಲ್ಲಿ ಮಮ್ಮಾರವರ ಅನೇಕ ಸ್ವರೂಪಗಳ, ದಿವ್ಯ ಸ್ವರೂಪಗಳ, ಪೂಜ್ಯ ಸ್ವರೂಪಗಳ ಸಾಕ್ಷಾತ್ಕಾರವನ್ನು ಮಾಡ್ತಾ ಇದ್ದೇನೆ.
ಎಲ್ಲರ ಶುಭ ಕಾಮನೆಗಳನ್ನು ಪೂರ್ಣ ಮಾಡುವಂತಹ ಕಾಮಧೇನು ಜಗದಂಬ ಸರಸ್ವತಿಯವರ ದಿವ್ಯ ಸಾಕ್ಷಾತ್ಕಾರವನ್ನು ಆ ಪ್ರಕಾಶದಲ್ಲಿ ನೋಡ್ತಾ ಇದ್ದೇನೆ. ಶಕ್ತಿ ಸ್ವರೂಪ ಆಗಿರುವಂತಹ ಮಾ ದುರ್ಗಾರವರ ದಿವ್ಯ ಸ್ವರೂಪವನ್ನು ಆ ಪ್ರಕಾಶದಲ್ಲಿ ಸಾನ್ನಿಧ್ಯದಲ್ಲಿ ನೋಡ್ತಾ ಇದ್ದೇನೆ. ಅನ್ನಪೂರ್ಣೇಶ್ವರಿಯಾಗಿ ಎಲ್ಲರಿಗೂ ಕೂಡ ಹಸಿವನ್ನ, ಎಲ್ಲರ ಹಸಿವನ್ನ ನೀಗಿಸ್ತಾ ಇದ್ದಂತಹ ಆ ಅನ್ನಪೂರ್ಣೇಶ್ವರಿಯ ದರ್ಶನವನ್ನ ಮಾಡ್ತಾ ಇದ್ದೇನೆ. ಇಡೀ ಜಗತ್ತು ಯಾರ ಒಂದು ಕ್ಷಣದ ದರ್ಶನಕ್ಕಾಗಿ ಕಾಯ್ತಾ ಇದೆ, ಎದುರು ನೋಡ್ತಾ ಇದೆ, ಆ ಎಲ್ಲ ದಿವ್ಯ ಪೂಜ್ಯ ಸ್ವರೂಪಗಳ ದರ್ಶನವನ್ನ ಮಮ್ಮಾರವರ ಈ ದಿವ್ಯ ದೃಷ್ಟಿಯಲ್ಲಿ, ಪ್ರಕಾಶದಲ್ಲಿ ನಾನು ನೋಡ್ತಾ ಇದ್ದೇನೆ, ಅನುಭವ ಮಾಡ್ತಾ ಇದ್ದೇನೆ. ನೋಡಿ ಆ ಶ್ರೇಷ್ಠ ಭಾಗ್ಯವನ್ನ ಸ್ವಯಂ ಶಿವಶಕ್ತಿ ಯಜ್ಞ ಮಾತೆ ಪರಮಾತ್ಮನ ಅತಿ ಪ್ರಿಯ ಮಮ್ಮಾರವರು ನನ್ನ ಸಮ್ಮುಖದಲ್ಲಿ ಅವರ ಸಂಪೂರ್ಣ ಸ್ವರೂಪದಲ್ಲಿ ಉಪಸ್ಥಿತರಿದ್ದಾರೆ. ಮಮ್ಮಾರವರು ನನ್ನನ್ನು ನೋಡ್ತಾ ನಯನಗಳ ಭಾಷೆಯಲ್ಲಿ ನನ್ನೊಂದಿಗೆ ಮಾತನಾಡ್ತಾ ಇದ್ದಾರೆ. ನನಗೆ ಬಾಬಾರವರ ಮಹಾವಾಕ್ಯಗಳನ್ನು ನೆನಪು ತರಿಸ್ತಾ ಇದ್ದಾರೆ. ಮಗು, ಸದಾ ಹಗುರವಾಗಿರಿ, ಹುಕುಮಿ ಹುಕುಂ ಚಲಾ ರಹೇ ಹೈ. ನಡೆಸುವಂಥವರು ನಡೆಸ್ತಾ ಇದ್ದಾರೆ, ನಾವೆಲ್ಲರೂ ಕೂಡ ನಿಮಿತ್ತರಾಗಿದ್ದೇವೆ. ಇದನ್ನು ಸದಾ ಸ್ಮೃತಿಯಲ್ಲಿಟ್ಕೊಳ್ಳಿ. ಬಾಬಾರವರು ಮಾಡಿಸುವಂಥವರಾಗಿದ್ದಾರೆ, ನಾವು ಕೇವಲ ಮಾಡುವಂತಹ ಕರ್ತ ಆಗಿದ್ದೇವೆ. ಆದ್ದರಿಂದ ಯಾವುದೇ ಸೇವೆಯ ಹೊರೆಯನ್ನು ಬಾಬಾರವರಿಗೆ ಅರ್ಪಣೆ ಮಾಡಿ ಸ್ವಯಂ ಹಗುರವಾಗಿರುತ್ತಾ ನಿಶ್ಚಿಂತವಾಗಿರಿ ಅಂತ ಮಮ್ಮ ಅವರ ನಯನಗಳ ಭಾಷೆಯಲ್ಲಿ ಹೇಳ್ತಾ ಇದ್ದಾರೆ.
ಮಮ್ಮಾರವರು ನನ್ನನ್ನು ಬಾಬಾರವರ ಸಮಾನ ಅಥವಾ ತಮ್ಮ ಸಮಾನವಾದ ಸ್ಥಿತಿಯಲ್ಲಿ ನೋಡೋದಕ್ಕಾಗಿ ಬಯಸ್ತಾ ಇದ್ದಾರೆ. ಸ್ವಯಂ ಅವರ ದೃಷ್ಟಿಯ ಮೂಲಕ ನಾನು ಫರಿಸ್ತೆಯನ್ನು ದಿವ್ಯ ಗುಣಗಳಿಂದ ಅಲಂಕಾರ ಮಾಡ್ತಾ ಇದ್ದಾರೆ. ಅನುಭವ ಮಾಡಿ ಆ ದೃಶ್ಯವನ್ನು. ಹೇಗೆ ಒಬ್ಬ ತಾಯಿ ತನ್ನ ಮಗುವಿನ ಅಲಂಕಾರವನ್ನು ಮಾಡ್ತಾರೆ, ಖುಷಿ ಪಡ್ತಾರೆ, ಹಾಗೆ ಈ ಅಲೌಕಿಕ ತಾಯಿ ನಾನು ಆತ್ಮನ ದಿವ್ಯ ಗುಣಗಳಿಂದ ಶೃಂಗಾರ ಮಾಡ್ತಾ ಇದ್ದಾರೆ, ಖುಷಿ ಪಡ್ತಾ ಇದ್ದಾರೆ. ಮಮ್ಮಾರವರಲ್ಲಿರುವಂತಹ ಆ ನಿರ್ಭಯತೆಯ ಗುಣ, ಶಾಲೀನತೆ, ಗಂಭೀರತೆ, ಅಮಧುರತೆ, ಅಂತರ್ಮುಖತೆ ಎಲ್ಲ ಸದ್ಗುಣಗಳು ಅವರ ದೃಷ್ಟಿಯ ಮೂಲಕ ಒಂದೊಂದಾಗಿ ನನ್ನಲ್ಲಿ ಸಮಾವೇಶವಾಗ್ತಾ ಇವೆ. ಈ ಸದ್ಗುಣಗಳಿಂದ ನನ್ನ ಆತ್ಮನ ಅಲಂಕಾರವಾಗ್ತಾ ಇದೆ. ಅನುಭವ ಮಾಡಿ ಆ ಎಲ್ಲ ದಿವ್ಯ ಗುಣಗಳ ಸ್ವರೂಪವನ್ನು ಸ್ವಯಂನಲ್ಲಿ. ಮಮ್ಮಾರವರಂತೆ ನಾನು ಕೂಡ ಆ ಎಲ್ಲ ದಿವ್ಯ ಗುಣಗಳಲ್ಲಿ ಸ್ವಯಂ ನನ್ನ ಅನುಭವ ಮಾಡ್ತಾ ಇದ್ದೇನೆ. ಸ್ವಯಂ ಗುಣಗಳ ದೇವಿ ನನ್ನಾತ್ಮನನ್ನ ದಿವ್ಯ ಗುಣಗಳಿಂದ ಶೃಂಗಾರ ಮಾಡ್ತಾ ಇದ್ದಾರೆ. ಇದೆಂಥ ಭಾಗ್ಯದ ಮಾತಾಗಿದೆ. ಮಮ್ಮಾರವರು ಮತ್ತೆ ಬಾಬಾರವರ ಮಹಾವಾಕ್ಯವನ್ನ ಸ್ಮರಣೆ ಮಾಡಿಸ್ತಾ ಇದ್ದಾರೆ. ಮಗು, ಬಾಬಾರವರು ಸದಾ ಹೇಳ್ತಾರೆ, ಪವಿತ್ರತೆ ನಮ್ಮ ಜೀವನದ ಆಧಾರ ಆಗಿದೆ, ಶ್ವಾಸ ಆಗಿದೆ, ಈ ಸೃಷ್ಟಿ ಪರಿವರ್ತನೆಯ ಸಾಧನ ಆಗಿದೆ. ನಾನು ಆತ್ಮನ ಮೂಲ ಗುಣ ಆಗಿದೆ. ಪರಂಪಿತ ಪರಮಾತ್ಮನ ಪ್ರತ್ಯಕ್ಷತೆಗೆ ಆಧಾರ ಸ್ತಂಭವಾಗಿದೆ.
ಆದ್ದರಿಂದ ಈ ಪವಿತ್ರತೆಯನ್ನು ಮನಸ್ಸ, ವಾಚ, ಕರ್ಮನ ಸಂಬಂಧ, ಸಂಪರ್ಕದಲ್ಲಿ ಸದಾ ಧಾರಣೆ ಮಾಡ್ತಾ ಇರಿ. ಸ್ವಯಂವನ್ನು ಸದಾ ಪಾವನ ಮಾಡ್ತಾ ಇರಿ. ಬಾಪ್ದಾದಾರವರು ನಮ್ಮಿಂದ ಏನನ್ನ ಬಯಸ್ತಾ ಇದ್ದಾರೆ, ಯಾವ ಸ್ಥಿತಿಯನ್ನ ನೋಡಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ, ಈ ಪವಿತ್ರತೆಯ ಗುಣವನ್ನು ಸದಾ ಸ್ವಯಂನಲ್ಲಿ ಜಾಗೃತವಾಗಿಟ್ಕೊಳ್ಳಿ. ಪವಿತ್ರತೆ ಸುಖ ಶಾಂತಿಯ ಜನನಿಯಾಗಿದ್ದಾರೆ. ಮಮ್ಮಾರವರು ಇಷ್ಟನ್ನು ಹೇಳ್ತಾ ಪವಿತ್ರತೆಯ ಪ್ರಕಂಪನಗಳನ್ನು ತಮ್ಮ ದೃಷ್ಟಿಯ ಮೂಲಕ ನನ್ನಲ್ಲಿ ತುಂಬಿಸ್ತಾ ಇದ್ದಾರೆ. ನಾನು ಫರಿಸ್ತಾ ಆ ಪವಿತ್ರತೆಯ ಪ್ರಕಂಪನಗಳನ್ನು ಸ್ವಯಂನಲ್ಲಿ ಸಮಾವೇಶ ಮಾಡಿಕೊಳ್ತಾ ಬಹಳ ಹಗೂರತೆಯ, ಶ್ರೇಷ್ಠತೆಯ, ದಿವ್ಯತೆಯ ಅನುಭವವನ್ನು ಮಾಡ್ತಾ ಇದ್ದೇನೆ. ಮಮ್ಮಾರವರ ಸಮಾನ ಹೇಗೆ ಅವರು ಯಾರದೇ ಅವಗುಣಗಳನ್ನು ನೋಡಲಿಲ್ಲ, ವರ್ಣನೆ ಮಾಡಲಿಲ್ಲ, ಸದಾ ವಿಶೇಷತೆಗಳ ಕಡೆ ಗಮನ ಕೊಟ್ಟರು. ಅದೇ ರೀತಿ ನಾನು ಕೂಡ ಈ ಗುಣವನ್ನು ನನ್ನಲ್ಲಿ ಧಾರಣೆ ಮಾಡ್ಕೊಳ್ತಾ ಇದ್ದೇನೆ. ಮಮ್ಮಾರವರನ್ನು ಕೇಳ್ತಾ ಇದ್ದೇನೆ, ಮಮ್ಮ, ನನ್ನ ಪುರುಷಾರ್ಥಕ್ಕಾಗಿ ತಮ್ಮ ಪ್ರೇರಣೆ ಏನಾಗಿದೆ ಎಂದು. ಮಮ್ಮಾರವರು ಮುಗುಳ್ನಗ್ತಾ, ತಾವು ಬಾಬಾರವರ ಕೊರಳಿನ ಮಣಿಗಳಾಗಿದ್ದೀರಾ, ಬಾಬಾರವರ ಕಣ್ಣುಗಳ ಬೆಳಕಾಗಿದ್ದೀರಾ, ಈ ಸೃಷ್ಟಿಯ ಚೈತನ್ಯ ನಕ್ಷತ್ರಗಳಾಗಿದ್ದೀರಾ.
ಈ ಸೃಷ್ಟಿಯ ಆಧಾರ ಮೂರ್ತಿಗಳಾಗಿದ್ದೀರಾ. ಎಷ್ಟೋ ಜನರ ಆತ್ಮರುಗಳ ಇಷ್ಟ ದೇವಿ ದೇವತೆಗಳಾಗಿದ್ದೀರಾ. ಈ ಜಗತ್ತು ಯಾವ ಫರಿಸ್ತೆಗಳಿಗೋಸ್ಕರ ಎದುರು ನೋಡ್ತಾ ಇದೆ, ಸ್ವಯಂ ಆ ಫರಿಸ್ತರು ನೀವಾಗಿದ್ದೀರಾ. ಸೃಷ್ಟಿ ಪರಿವರ್ತನೆಯ ಶ್ರೇಷ್ಠ ಕಾರ್ಯಕ್ಕೆ ಪರಂಪಿತ ಪರಮಾತ್ಮನ ಜೊತೆಗೆ ಸಹಯೋಗಿಯಾಗಿದ್ದೀರಾ. ಆದ್ರಿಂದ ಮಮ್ಮಾರವರು ಇದೇ ಪ್ರೇರಣೆಯನ್ನ ನೀಡ್ತಾ ಇದ್ದಾರೆ. ತಮ್ಮಲ್ಲಿರುವಂತಹ ಯಾವ ಕೊರತೆ ಬಲಹೀನತೆಗಳಿದ್ದಾವೆ, ಈ ಕೊರತೆ ಬಲಹೀನತೆಗಳು ತಮ್ಮ ಪುರುಷಾರ್ಥದಲ್ಲಿ ಅಡಚಣೆಯನ್ನ ಉಂಟು ಮಾಡ್ತಾ ಇವೆ. ತಮ್ಮ ಗುರಿ ಉದ್ದೇಶದಿಂದ ದೂರ ಮಾಡ್ತಾ ಇವೆ. ತಮ್ಮ ಈ ಮಹಾನ್ ಕರ್ತವ್ಯದಲ್ಲಿ ಅಡಚಣೆ ಉಂಟು ಮಾಡ್ತಾ ಇವೆ. ಅಂತಹ ಬಲಹೀನತೆ ಕೊರತೆಗಳನ್ನು ಇಂದು ಮಮ್ಮಾರವರಿಗೆ ಅರ್ಪಣೆ ಮಾಡಿ ಸ್ವಯಂ ಇವುಗಳಿಂದ ಮುಕ್ತರಾಗಿ ಬಾಬಾರವರು ಏನು ಆಸೆಗಳನ್ನು ಇಟ್ಟುಕೊಂಡಿದ್ದಾರೆ, ಆ ಆಶೆಯನ್ನು ಈಡೇರಿಸುವಂತಹ ಆಶಾ ದೀಪಕರಾಗಿ ಮಮ್ಮಾರವರ ಈ ಶುಭ ಕಾಮನೆಯ, ಸದ್ಭಾವನೆಯ, ನಿಸ್ವಾರ್ಥ ಪ್ರೀತಿಯ ಮಮತೆಯಿಂದ ಕೂಡಿರುವಂತಹ ಸಂಕಲ್ಪಗಳನ್ನು ಕೇಳಿಸ್ಕೊಳ್ತಾ ಹೃದಯದಲ್ಲಿ ಭಾವವಿಭೋರವಾಗ್ತಾ ಇದೆ. ಮಮ್ಮಾರವರ ಸಮ್ಮುಖದಲ್ಲಿ ದೃಢ ಸಂಕಲ್ಪವನ್ನು ಮಾಡ್ತಾ ಇದ್ದೇನೆ. ಸ್ವಯಂನಲ್ಲಿರುವಂತಹ ಏನು ಕೊರತೆಗಳಿವೆ, ಬಲಹೀನತೆಗಳಿವೆ, ಇವುಗಳಿಂದ ನನ್ನ ಗುರಿ ಉದ್ದೇಶಗಳಿಂದ ವಿಮುಖನಾಗ್ತಾ ಇದ್ದೇನೆ ಅಥವಾ ಅಡಚಣೆಯನ್ನು ಅನುಭವಿಸ್ತಾ ಇದ್ದೇನೆ. ಆ ಎಲ್ಲ ಕುಂದು ಕೊರತೆಗಳನ್ನು ಮಮ್ಮಾರವರಿಗೆ ಎಂದು ಅರ್ಪಣೆ ಮಾಡ್ತಾ ಇದ್ದೇನೆ.
ಅನುಭವ ಮಾಡಿ ಆ ದೃಶ್ಯವನ್ನು ಸ್ವಯಂ ನನ್ನ ಪರಿಶೀಲನೆ ಮಾಡಿಕೊಂಡು ಪ್ರಾಮಾಣಿಕವಾಗಿ ಮಾತೇಶ್ವರಿ ಜಗದಂಬ ಮಮ್ಮಾರವರಿಗೆ ಅರ್ಪಣೆ ಮಾಡ್ತಾ ಇದ್ದೇನೆ. ಮಮ್ಮಾರವರು ಈ ಪ್ರಾಮಾಣಿಕತೆಯನ್ನು ನೋಡ್ತಾ ನನ್ನಲ್ಲಿ ಶಕ್ತಿಯನ್ನು ತುಂಬ್ತಾ ಇದ್ದಾರೆ, ವರದಾನಗಳನ್ನು ನೀಡ್ತಾ ಇದ್ದಾರೆ. ವಿಜಯೀ ಭವ, ಮಾಯಾಜೀತಾಗಿ ಅಂತ. ಅವರ ವರದಾನಗಳನ್ನು ಸ್ವೀಕಾರ ಮಾಡ್ತಾ ಬಹಳ ಆನಂದದ ಅನುಭವವನ್ನು ಮಾಡ್ತಾ ಇದ್ದೇನೆ. ಅಷ್ಟರಲ್ಲಿ ಬಾಪ್ದಾದಾರವರು ಸಮ್ಮುಖದಲ್ಲಿ ಉಪಸ್ಥಿತರಾಗ್ತಾ ಇದ್ದಾರೆ. ಬಹಳ ಮಧುರವಾದ ದೃಷ್ಟಿಯನ್ನು ಕೊಡ್ತಾ ಸರ್ವಶಕ್ತಿಗಳನ್ನು ನನ್ನಲ್ಲಿ ತುಂಬಿಸ್ತಾ ಇದ್ದಾರೆ. ನಯನಗಳ ಭಾಷೆಯಿಂದ ಇದನ್ನೇ ಹೇಳ್ತಾ ಇದ್ದಾರೆ, ತಾವೇನೆಲ್ಲವನ್ನ ಬಾಬಾರವರಿಂದ ಮಮ್ಮಾರವರಿಂದ ಪಡೆದುಕೊಂಡಿದ್ದೀರಾ ಅದೆಲ್ಲವನ್ನ ಉಳಿದ ಎಲ್ಲ ಸಮಸ್ತ ಸಹೋದರ ಸಹೋದರಿಯರಿಗೂ ಕೂಡ ಕೊಡ್ತಾ ಅವರನ್ನು ಕೂಡ ತಮ್ಮ ಸಮಾನರನ್ನಾಗಿ ಮಾಡಿಕೊಳ್ಳುವ ಸೇವೆಯನ್ನ ಮಾಡಿ ಅಂತ ಪ್ರೇರಣೆಯನ್ನ ನೀಡ್ತಾ ಇದ್ದಾರೆ. ಅಷ್ಟರಲ್ಲಿ ಬಾಪ್ದಾದಾರವರು ಸಮಸ್ತ ಸೃಷ್ಟಿಯ ಎಲ್ಲ ಆತ್ಮರುಗಳನ್ನು ಸಮ್ಮುಖದಲ್ಲಿ ಪ್ರತ್ಯಕ್ಷಗೊಳಿಸ್ತಾ ಇದ್ದಾರೆ. ನೋಡಿ ಅಲೌಕಿಕ ದೃಶ್ಯವನ್ನ. ಸಮಸ್ತ ಸೃಷ್ಟಿಯ ಎಲ್ಲ ಸಹೋದರ ಸಹೋದರಿಯರು ಸೂಕ್ಷ್ಮವತನದಲ್ಲಿ ತಮ್ಮ ಅವ್ಯಕ್ತ ಸ್ಥಿತಿಯಲ್ಲಿ ಉಪಸ್ಥಿತರಿದ್ದಾರೆ. ಬಾಬಾರವರಿಂದ ಸರ್ವಶಕ್ತಿಗಳನ್ನು, ಮಮ್ಮಾರವರಿಂದ ದಿವ್ಯ ಗುಣಗಳನ್ನು ಸ್ವಯಂನಲ್ಲಿ ತುಂಬಿಸ್ಕೊಳ್ತಾ ಅವ್ಯಕ್ತ ಫರಿಸ್ತಾ ಸ್ವರೂಪದಿಂದ ಈ ಎಲ್ಲ ಕಂಪನಗಳು ನಾಲ್ಕು ಕಡೆ ದೂರ ದೂರಕ್ಕೆ ಹರಡ್ತಾ ಇವೆ. ಎಲ್ಲ ಸಹೋದರ ಸಹೋದರಿಯರನ್ನ ಸ್ಪರ್ಶ ಮಾಡ್ತಾ ಇವೆ. ನೋಡಿ ಆ ಅಲೌಕಿಕ ದೃಶ್ಯವನ್ನ. ಪವಿತ್ರತೆಯ ಪ್ರಕಂಪನಗಳು ಎಲ್ಲರನ್ನ ಸ್ಪರ್ಶ ಮಾಡ್ತಾ ಸುಖ ಶಾಂತಿಯ ಅನುಭವವನ್ನ ನೀಡ್ತಾ ಇದ್ದಾವೆ. ಶಾಂತಿಯ ಕಂಪನಗಳು ಎಲ್ಲರ ಮನಸ್ಸನ್ನ ಶಾಂತಗೊಳಿಸ್ತಾ ಇದ್ದಾವೆ. ಎಲ್ಲರ ಮನಸ್ಸು ಸಂತೋಷದಿಂದ ಭರಪೂರ ಆಗ್ತಾ ಇದೆ. ಮಮ್ಮಾರವರಿಂದ ಏನು ದಿವ್ಯ ಗುಣಗಳ ಅಲಂಕಾರವನ್ನ ಮಾಡಿಸಿಕೊಂಡಿದ್ದೆನೋ ಅದೆಲ್ಲವನ್ನ ದೃಷ್ಟಿಯ ಮೂಲಕ, ಪ್ರಕಂಪನಗಳ ಮೂಲಕ ವಿಶ್ವದ ಎಲ್ಲ ಆತ್ಮಗಳಿಗೂ ಕೂಡ ಶುಭ ಸಂಕಲ್ಪದ ಮೂಲಕ ನೀಡ್ತಾ ಇದ್ದೇನೆ. ಎಲ್ಲರೂ ಕೂಡ ಆ ದಿವ್ಯ ಗುಣಗಳನ್ನು ಸ್ವಯಂನಲ್ಲಿ ಅನುಭವ ಮಾಡ್ತಾ ಇದ್ದಾರೆ. ಸ್ವಯಂನ ಬಹಳ ಹಗುರತೆಯ, ಬಹಳ ಖುಷಿಯ ಸ್ಥಿತಿಯಲ್ಲಿ ಅನುಭವ ಮಾಡ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ಈ ರೀತಿ ಸಂಕಲ್ಪ ಮಾಡ್ತಾ ಇದ್ದಾರೆ. ಈ ಸಮಯದಲ್ಲಿ ಅವರ ಇಷ್ಟ ದೇವಿ ದೇವತೆ ಅಥವಾ ಅವರು ಯಾರಲ್ಲಿ ಶ್ರದ್ಧೆಯನ್ನು ಇಡ್ತಾ ಇದ್ರು ಆ ಪರಮ ಶಕ್ತಿ ಅವರನ್ನು ಸ್ಮರಣೆ ಮಾಡ್ತಾ ಇದ್ದಾರೆ, ಅವರಿಗೆ ಆಶೀರ್ವಾದಗಳನ್ನು ನೀಡ್ತಾ ಇದ್ದಾರೆ, ಅವರಿಗೆ ವರದಾನವನ್ನು ಕೊಡ್ತಾ ಇದ್ದಾರೆ ಅಂತ ಅವರೆಲ್ಲರೂ ಕೂಡ ಅನುಭವ ಮಾಡ್ತಾ ಇದ್ದಾರೆ. ಹೃದಯದಿಂದ ಆ ಕ್ಷಣಗಳಿಗಾಗಿ ಅವರೆಲ್ಲರೂ ಕೂಡ ಅವರ ಸಂಕಲ್ಪದಿಂದ ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದಾರೆ. ಆ ದೃಶ್ಯ ನಿಧಾನವಾಗಿ ಅಲ್ಲಿಂದ ಮರೆಯಾಗ್ತಾ ಇದೆ. ಬಾಪ್ದಾದಾರವರ ಸಮ್ಮುಖದಲ್ಲಿ, ಮಮ್ಮಾರವರ ಸಮ್ಮುಖದಲ್ಲಿ ಬಹಳ ಅಲೌಕಿಕತೆಯ, ದಿವ್ಯತೆಯ ಅನುಭವ ಮಾಡ್ತಾ ಬಾಪ್ದಾದಾರವರಿಗೆ ಈ ಸುಂದರ ಮಿಲನದ ಕ್ಷಣಗಳಿಗಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಮಮ್ಮಾರವರಿಗೂ ಕೂಡ ಅವರ ನೀಡಿರುವಂತಹ ವರದಾನಗಳಿಗಾಗಿ, ಪ್ರೇರಣೆಗಳಿಗಾಗಿ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಅವರಿಂದ ಬೀಳ್ಕೊಡುಗೆಯನ್ನು ತೆಗೆದುಕೊಳ್ತಾ ಮತ್ತೆ ಈ ಸಾಕಾರ ವತನದ ಕಡೆಗೆ ಫರಿಸ್ತಾ ಸ್ವರೂಪದಲ್ಲಿ ಮರಳಿ ಬರ್ತಾ ಇದ್ದೇನೆ. ನೋಡಿ ಆ ದೃಶ್ಯವನ್ನು ಅನುಭವ ಮಾಡಿ. ಸೂಕ್ಷ್ಮ ಶರೀರದಲ್ಲಿ ಸೂಕ್ಷ್ಮವತನವನ್ನು ಪಾರು ಮಾಡ್ತಾ ಸಾಕಾರ ಶರೀರದ ಕಡೆಗೆ ಬರ್ತಾ ಇದ್ದೇನೆ. ಮತ್ತೊಮ್ಮೆ ಈ ಸಾಕಾರ ಶರೀರದಲ್ಲಿ ಪ್ರವೇಶ ಮಾಡ್ತಾ ಇದ್ದೇನೆ. ಬಹಳ ಹಗುರತೆಯ, ದಿವ್ಯತೆಯ ಅನುಭವವನ್ನು ಮಾಡ್ತಾ ಇದ್ದೇನೆ. ಈ ಅನುಭವಕ್ಕಾಗಿ ಮಮ್ಮಾರವರಿಗೆ ಮತ್ತೊಮ್ಮೆ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಓಂ ಶಾಂತಿ.